ಈ ಒಂದು ಶುಭ ಸಮಾರಂಭದಲ್ಲಿ ಕೇಂದ್ರದ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರಲ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ವಿಶೇಷವಾಗಿ ಇಬ್ಬರು ನವ ದಂಪತಿಗಳಿಗೆ ಹೃದಯ ತುಂಬಿದ ಒಂದು ಆಶೀರ್ವಾದವನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಸಾಕಷ್ಟು ಅವರ ಮನಸ್ಸಿನಲ್ಲಿ ಅಭಿಲಾಷೆ ಇದ್ರೂ ಕೂಡ ಕೊನೆಯ ಹಂತದಲ್ಲಿ ನವದೆಹಲಿಯಲ್ಲಿ ನಿನ್ನೆಯ ದಿನ ವಿಪ್ ಜಾರಿ ಮಾಡಲಾಗಿತ್ತು. ಒಂದು ದೊಡ್ಡ ಮಟ್ಟದ ನಿರ್ಣಯ ಲೋಕಸಭಾ ಹಾಗೂ ರಾಜ್ಯಸಭೆಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅವರು ಬರ್ಲಿಕ್ಕೆ ಆಗಿಲ್ಲ. ಅವರ ಪರವಾಗಿ ಇವತ್ತು ಇಬ್ರು ನವ ದಂಪತಿಗಳಿಗೆ ಇವತ್ತೇನು ಇಬ್ರು ನವ ಜೋಡಿಗಳು ಒಟ್ಟಾಗಿದ್ದಾರೆ, ಅವರಿಗೆ ಆಶೀರ್ವಾದ ಮಾಡ್ತಕ್ಕಂಥದಕ್ಕೆ ಇವತ್ತು ಈ ಭಾಗದ ಜಿಲ್ಲೆಯ ಹಾಗೂ ನಮ್ಮ ಇಂಡಿ ವಿಧಾನಸಭಾ ಕ್ಷೇತ್ರದ ಎಲ್ಲ ವಿಶೇಷವಾಗಿ ನಮ್ಮ ತಾಯಂದ್ರಗಳು ಸಾಕಷ್ಟು ಜನ ಇವತ್ತು ಇಲ್ಲಿ ಬಂದಿದ್ದೀರಿ. ಅಷ್ಟೇ ಅಲ್ಲ, ತುಂಬಾ ಜನ ಹಿರಿಯಕರು, ಯುವಕರು ಎಲ್ಲರೂ ಕೂಡ ಬಂದು ಇವತ್ತು ಇಬ್ರು ದಂಪತಿಗಳಿಗೆ ಹೃದಯದಿಂದ ನೀವೆಲ್ಲರೂ ಏನು ಆಶೀರ್ವಾದವನ್ನ ಮಾಡ್ತಾ ಇದ್ದೀರಿ. ನನ್ನ ಕಡೆಯಿಂದ ಹಾಗೂ ಸನ್ಮಾನ್ಯ ಕುಮಾರಣ್ಣ ಅವರ ಕಡೆಯಿಂದ ಇವತ್ತು ಇಬ್ರು ದಂಪತಿಗಳಿಗೆ ಇವತ್ತು ಮೊದಲನೇ ದಿನ ವಿಶೇಷವಾದಂತ ದಿನ, ಅವರ ಜೀವನದಲ್ಲಿ ಮರೀಲಿಕ್ಕಾಗದೇ ಇರತಕ್ಕಂತ ಈ ಒಂದು ಕ್ಷಣ ಇವತ್ತು ನಾವು ಕೂಡ ಇವತ್ತು ಬಂದು ಅವರ ಜೊತೆಯಲ್ಲಿ ನಿಂತು ಒಬ್ಬ ಈ ಕುಟುಂಬದ ಅಣ್ಣನೋ ತಮ್ಮನೋ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಇವತ್ತು ಅವರಿಗೆ ಆಶೀರ್ವಾದವನ್ನ ಮಾಡ್ಲಿಕ್ಕೆ ಬಯಸ್ತೇನೆ ಹೃದಯದಿಂದ. ಬಿಜಾಪುರ ಜಿಲ್ಲೆ ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಏನ್ ಈ ಭಾಗದಲ್ಲಿ ಇರ್ತಕ್ಕಂಥ ಆಲ್ಮಟ್ಟಿ ಜಲಾಶಯಕ್ಕೆ ಅವರಿಗೆ ಅವರದಾದಂತ ಒಂದು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಈ ಭಾಗದ ರೈತರು ಈಗಲೂ ಕೂಡ ನಾನು ಬಿಜಾಪುರ ಜಿಲ್ಲೆಗೆ ಯಾವತ್ತು ಕಾಲಿಡ್ತೀನೋ ಆ ಸಂದರ್ಭದಲ್ಲಿ ಎಲ್ಲಾ ಸಂದರ್ಭದಲ್ಲಿ ರೈತಾಪಿ ವರ್ಗ ಈಗಲೂ ಕೂಡ ಅದನ್ನ ಸ್ಮರಿಸ್ಕೊಳ್ತಕ್ಕಂಥ, ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತೀರಿ. ಈಗ ತಾನೇ ಮತ್ತೊಬ್ರು ಈ ಭಾಗದ ಅಭ್ಯರ್ಥಿಗಳಾಗಿ ಬಿ ಡಿ ಪಾಟೀಲ್ರು ಆ ಗಾಡಿನಲ್ಲಿ ಬರ್ಬೇಕಾದ್ರೆ ನಾನು ಕೇಳ್ತಾ ಇದ್ದೆ, ಯಾವ ರೀತಿ ನೀರಾವರಿ ಇವಾಗ ಬಿಸ್ ಬೇಸಿಗೆಗಾಲ ಪ್ರಾರಂಭ ಆಗಿದೆ, ಬಿಸಿಲು ಸಾಕಷ್ಟು ಇವತ್ತು ಬೇಸಿಗೆಗಾಲ ಪ್ರಾರಂಭ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನೀರಾವರಿ ಯಾವ ರೀತಿ ಇದೆ, ಯಾವ ರೀತಿ ರೈತರಿಗೆ ಮಳೆ ಬೆಳೆ ಇವೆಲ್ಲವೂ ಕೂಡ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಕೇಳಿದಾಗ, ಇಲ್ಲ ನಾವು ದೊಡ್ಡ ಮಟ್ಟದ ಒಂದು ಪಾದಯಾತ್ರೆಯ ಮೂಲಕ ಒಂದು ಹೋರಾಟವನ್ನ ಕೈಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಮ್ಮ ಭಾಗಕ್ಕೆ, ನಮ್ಮ ಈ ಬಿಜಾಪುರ ಜಿಲ್ಲೆಗೆ ರೈತಾಪಿ ವರ್ಗಕ್ಕೆ ಅವರ ಹೊಲ ಗದ್ದೆಗಳಿಗೆ ನೀರನ್ನ ಒದಗಿಸ್ತಕ್ಕಂಥದ್ದಕ್ಕೆ ಇಲ್ಲಿವರೆಗೂ ಯಾವುದೇ ಸಹಕಾರಗಳು ಇವತ್ತು ಸರ್ಕಾರದ ಕಡೆಯಿಂದ ಸಿಕ್ಕಿಲ್ಲ. ಹಾಗಾಗಿ ಒಂದು ಪಾದಯಾತ್ರೆಯ ಮೂಲಕ ಇವತ್ತು ನೀರನ್ನ ಬಿಡುಗಡೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ, ಅದಕ್ಕೆ ನೀವು ಬರಬೇಕು, ಕುಮಾರಣ್ಣ ಅವರು ಬರಲೇಬೇಕು ಅಂತಕ್ಕಂಥದನ್ನ ತಾಕೀತನ್ನ ಏನ್ ಮಾಡಿದ್ದಾರೆ.
ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೋಸ್ಕರ ಸದಾಕಾಲ ಜನತಾದಳ ಪಕ್ಷ, ದೇವೇಗೌಡರು ಸಾಹೇಬರು, ಕುಮಾರಣ್ಣವರು, ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾ, ಇನ್ನು ಹೆಚ್ಚಾಗಿ ಇಲ್ಲಿ ರಾಜಕಾರಣದ ಭಾಷಣ ಬೇಡ. ಇದು ಒಂದು ವೈಯಕ್ತಿಕ ಸಮಾರಂಭ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜಕೀಯದ ವೇದಿಕೆಯಲ್ಲಿ ಇನ್ನು ಮುಂಬ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಹೆಚ್ಚಾಗಿ ಮಾತನಾಡ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾ, ಮತ್ತೊಮ್ಮೆ ಇಡೀ ಕುಟುಂಬದ ಸದಸ್ಯರಿಗೆ ಹಾಗೂ ನವ ದಂಪತಿಗಳಿಗೆ ಶುಭವನ್ನ ಕೋರ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.
ಮಾನ್ಯ ನಾಗಠಾಣದ ಮಾಜಿ ಶಾಸಕರು ದೇವಾನಂದ ಚವ್ಹಾಣ್ ಸಾಹೇಬರು ಕೂಡ ವೇದಿಕೆಯ ಮೇಲೆ ಗೌರವ ವೇದಿಕೆಯನ್ನು ಅಲಂಕರಿಸಬೇಕು, ವೇದಿಕೆಯ ಮೇಲೆ ಬರಬೇಕು. ನೆಲಗಿ ಪರಿವಾರದ ಸನ್ಮಾನ ಮತ್ತು ಸತ್ಕಾರವನ್ನು ಸ್ವೀಕರಿಸಬೇಕು ಅಂತ ಹೇಳಿ ನಮ್ಮ ಪರಿವಾರದ ಪರವಾಗಿ ವಿನಮ್ರವಾಗಿ ದೇವಾನಂದ ಸಾಹೇಬರಲ್ಲಿ ನಾನು ಕೇಳ್ಕೊಳ್ತೇನೆ. ದೇವಾನಂದ ಚವ್ಹಾಣ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಕಾರ್ಯಕರ್ತರು ಹಾದಿ ಮಾಡಿಕೊಡ್ರಿ. ದೇವಾನಂದ ಸಾಹೇಬರು ಮಾಜಿ ಶಾಸಕರು ನಾಟ ಅವರು ಕೂಡ ಆಶೀರ್ವದಿಸಬೇಕು. ನೆಲಗಿ ಬಂಧುಗಳ ಸನ್ಮಾನ ಮತ್ತು ಸತ್ಕಾರವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಸಾಹೇಬರಲ್ಲಿ ಕೇಳ್ಕೊಂತೇನೆ. ತಾವೆಲ್ಲ ಬಂದ್ರಿ, ಆಶೀರ್ವಾದ ಮಾಡಿದ್ದೀರಿ, ಯುವ ನಾಯಕನನ್ನ ಕಣ್ತುಂಬಿಕೊಂಡಿದ್ದೀರಿ. ವೃತ್ತಾನವನ್ನು ಸವಿಬೇಕು, ಊಟದ ವ್ಯವಸ್ಥೆ ಇದೆ. ಯಾರು ಹೈರಾಣ ದಯಮಾಡಿ ನೆಲಗಿ ಬಂಧುಗಳ ಪರವಾಗಿ ನಾನು ತಮ್ಮಲ್ಲಿ.